ಯಾಕ ಮೊನ್ನೆ ಮಗಳಿಗೆ ಕೊಟ್ಟಿದ್ದಲ್ಲ ನಿಮ್ಮ ಮಳೆ ಚಂದನ?
ಹ್ಞೂ ಚಂದನೇ ಸುಳ್ಳು ಹೇಳಿ ಮತ್ತೇನ 10 ಎಕರೆ ಹೊಲ ಅದ, ಒಂದು ದೊಡ್ಡ ಬಿಲ್ಡಿಂಗ್ ಅದ, ತಾಯಿಗೊಬ್ಬನೇ ಮಗ ಅಂತೇಳಿ ಮದಿ ಮಾಡ್ಕೊಂಡಾರ್ಯವ.
ಉಂಡಾದ ಇಟ್ಕೊಟ್ಟಿ?
50,000 ಉಂಡಾ ಕೊಟ್ಟೀನಿ, ಒಂದ್ ತಲಿ ಬಂಗಾರ ಹಾಕೀನಿ.
ಮತ್ತ
ಮದಿ ಅವ್ರ ಕಡೆ ಇಟ್ಕೊಂಡ್ರ ಎಲ್ಲ ಸುರಿಗಿ ಸಾಮಾನು ಬಾಂಡೆ ಕೊಂಡೆ ಮನಾರ್ ಕೊಟ್ಟಿನಿ ತಂಗಿ.
ಚಂದ ಇಟ್ಕೊಂಡ ನಿಮ್ಮ ಮಗಳಿಗೆ?
ಏನ್ ಒಂದ್ 6 ತಿಂಗಳು ಚಂದ ಇದ್ದಂಗ ಮಾಡಿಕೆ ಈ ಕಡೆ ಎಲ್ಲ ಸುರು ಇದೆ ನೋಡ್ಚಂದ ನೋಡಯವ.
ಏನ್ ಕುಡಿತಾನ?
ಏನ್ ಅಡಿಕೆ ಹೋಳ ಹಾಕಲ್ಲ ಅಂತ ಹೇಳ್ತಿದ್ರು, ಗೋವಾ ತಿನ್ನಲ್ಲ, ಗುಟ್ಕಾ ತಿನ್ನಲ್ಲ, ಕುಡಿಯಲ್ಲ, ಇಂಥವೆಲ್ಲ ಹೇಳಿದ್ರು. ಒಬ್ಬ ಮಗನೇವ ಶರೀಫನ್ ಅಂತ ಹೇಳಿದ್ರು. ಈಗಿದ್ರ ಕುಡಿಯೋದು, ತಿನ್ನೋದು, ಜಗಳ ಮಾಡೋದು, ಒಡೆಯೋದು.
ನೀ ಏನಾರ ಕಮ್ಮಿ ಮಾಡಿದೇನ ಅದಕ್ಕ ಹೊಡ್ಲಿಕತ್ತ ನಾವು.
ಅಯ್ಯೋ ತಾಯಿ, ನನ್ನ ಮನ್ಯಾಗ ಗಂಡಸ ಮಕ್ಕಳೇ ಇಲ್ಲ, 3 ಹೆಣ್ಣೆವ. ಅವಕ್ಕ ನಾ ಹಳೇದಾರ ಅಂತಿದ್ದಿಲ್ಲ,
ನೀ ಏನೋ ಕಮ್ಮಿ ಕೊಟ್ಟಿದ ಅದಕ್ಕೆ ಮಾಡ್ಲತ್ತ ನಾವು.
ಕಮ್ಮಿಲ್ಲ. ಅವ ಹಳೆ ಬಾ ಚಂದಿದ್ದ, ನಮ್ ಬೀರ್ತಿನೇ ಏನ ಮಾಡ್ಯಾಳ ತಂಗಿ.
ಮನಿ ಅದು ಹುಸ್ಕೊಂಡಿದಿಲ್ಲ, ಮನಿ ಅದಕ್ಕ ಹುಸ್ಕೊಂಡಿದಿಲ್ಲ, ಬಂಗಾರ ಇಟ್ಟಿದಿಲ್ಲ.
ಆ ಮನಿ ಒಗ್ಸ್ಕೊಂಡಿನಿ, ಬಂಗಾರ ಇಟ್ಟಿನಿ, ಆಯರ್ ಮಾಡೀನಿ, ಕುಬ್ಸಾ ಮಾಡೀನಿ, ಬುತ್ತಿ ರೊಟ್ಟಿ ಕೊಟ್ಟು ಬಂದೀನಿ, ಬಾಣ್ತನ ಮಾಡೀನಿ, ತೊಟ್ಲಾಗ ಹಾಕಿನಿ, ಎಲ್ಲಾನು ಮಾಡಿ ಕಿವ್ಯಾಗ ಮುರುವ, ಕೈಯಾಗ ಒಂದುಂಗ್ರ, ಗಾದಿ ಏನ್ ಕುಲಾಯಿ ಕುಂಚಿ ಮನಾರ್ ಮಾಡೀನಿ ತಂಗಿ.
ನೀ ಅಲ್ಲೇ ಏನೋ ತಪ್ಪು ಮಾಡಿ ಅದಕ್ಕೆ ಹೊಡ್ಲತ್ತ ನಾವು.
ಅವ್ರ ಮನಿಗೆ ಹೋದ್ರ ಒಂದ್ ಜಂಪರ್ ಪೀಸ್ ಕಂಡಿಲ್ಲ ನನ್ನವ.
ಮಗಳೇನಂತಾಳ?
ಮಗಳೇನಂತಾಳ, ಕೊಟ್ಟ ಬಳಕ ಕುಲಕ್ ಹೋಯ್ತು ಹೆಣ್ಣು ಅಂತೇಳಿ. ಇರ್ಲಿವ ಅವ್ರ ಆಟದವ್ರು ಯಾರು ಬರೇ ಮಾಡಿಸ್ಕೊಳಕಾರಂತ, ಹೊಳ್ಳಿ ಮಾಡೋದಿಲ್ಲ ಅಂತ ತಂಗಿ. ಹ್ಯಾಂಗ್ ಮಾಡ್ಬೇಕು ಹೇಳಿ ನೋಡೋನು.
ಮತ್ತ ಕರ ಇನ್ನೊಂದ್ ತಲಿ ಬಂಗಾರ ಹಾಕ್ತೀನಿ ಚಂದಿರಪ್ಪ ಹಳೆಯನು.
ಅದನ್ನು ಸಹನೆ ಹಾಕೋತಿ. ಅಯ್ಯ, ಸಿರ್ಸಲ್ ದಾರಿಗೆ ಹೋಗಿದ್ದೆ ಪಾದಯಾತ್ರೆ ಮಾಡ್ಕೋತ. ಏನಂತಾನ ಫೋನ್ಯಾಗ, ಅತ್ತಿಯವ್ರೇ ನನಗೆ 51,000 ರೂಪಾಯಿ ರೊಕ್ಕ ಕೊಡ್ರಿ, ನಿಮ್ಮ ಮಗಳಿಗೆ ಸುಪ್ಪತ್ತಿಗೆ ಮ್ಯಾಗ ಇಡ್ತೀನಿ ಅಂದ. ಯಾಕೋ ತಮ್ಮ ಇಷ್ಟ ದಿನ ಕೊಟ್ಟಿದ್ದು ಏನ್ ಮಾಡ್ದಿ? ನಾ ರೊಕ್ಕ ಕೊಟ್ರೆ ನನ್ನ ಮಗಳಿಗೆ ಸುಪ್ಪತ್ತಿಗೆ ಮ್ಯಾಗ ಇಡ್ತಿ, ನಿನ್ ಮಾರಿ ಮ್ಯಾಗ ಮೀಸಾವ ಇಲ್ಲ, ಗಂಡ ಇಲ್ಲ, ಹೌದಲ್ಲ ನೀನು ಹೇಳು? ನನ್ ರೊಕ್ಕದಿಂದ ನೀ ಗಂಡಸಕ್ಕೆ ಮಾಡಿ ಹಾಕ್ತೀನಿ ಅಂದ್ರೆ ನೀ ಗಂಡಸಲ್ಲಪ್ಪ, ಸೀರೆ ಉಟ್ಕೊಂಬ ನಾ ಕೊಡ್ತೀನಿ ಅಂದಿ ನೋಡು.
ನೀ ಉಟ್ಕೊಳ್ಳೋಣ ಸೀರೆ,
ಎಲ್ಲಿ ಉಟ್ಕೋತಾನೆ, ಉಟ್ಕೊಳಕ್ಕೆ ಬರಲ್ಲ ಸೀರೆ ಮಾತಿಗೆ ನಾ ಅಂದ.
ಮತ್ ನೀನೇ ಉಡಿಸ್ ಬರೋದಿತ್ತು ಸುಮ್ಮ ಒಂದು ಒಯ್ದು.
ಅವನಿಗೆ ನಾ ಕುಡ್ಸ್ಲಕ್ ಹೋಲಿ, ಅವನಿಗೆ ಇಸಿಮಿದ್ದವ, ನಾಚಿಕಿದ್ದವ, ಶರಮಿದ್ದವ. ಅವ್ ಉಟ್ಕೊಂಬಂದ್ ನನಗೆ ಕೇಳ್ಬೇಕು ರೊಕ್ಕ 51,000 ರೂಪಾಯಿ. ಯಾರೇ ಹೆಣ್ಣಿನ ತವ್ರ ಮನೆಯವ್ರ ಕಡೆ ಪದೇ ಪದೇ ರೊಕ್ಕ ಕೊಡು ರೊಕ್ಕ ಕೊಡು ರೊಕ್ಕ ಕೊಡು ಅಂತ ಕೇಳ್ತಾರ ನಾವು.
ಹಿಂಗ ನಳೆ.
ಚಂದಾಗಿ ಬಸ್ತಾನ ಮಾಡ್ದೆ ಕುಂದರ್ಸಿ ಈ ದಾರಿಗೆ ಬಂದ ನೋಡ ತಂಗಿ. ನಿನಗೇನು ಹೆಣ್ಮಕ್ಳಿದ್ದೀರಿ, ಯಾ ಗಂಡಸನ ಏನ್ ಮಾಡ್ತಾನ, ಏನ್ ಕಿತ್ಕೋತಾನ ಹರ್ಕೋತಾನ ಅಂತ ಕೇಳ್ದ. ನಾವ್ ಹೆಂಗಸರ ಗಂಡಸರಾಗಿ ಬಾ ಮಗನೇ ಕಿತ್ಕೋತಿ ಹರ್ಕೋತಿ ತೋರಿಸ್ತೀನಿ ನಿನಗ ಅಂದೆ.
ಅಂದಾಗ ಒಂದೆರಡು ಬಡ್ಗಿ ತೊಗೊಂಡು ಸಡ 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 ಹೊಡೆದ್ ನೋಡ ತಂಗಿ. ನಾ ಏನ್ ಹೇಳಿ ತಣ್ಣಗೆ ಬಿದ್ದ ಇಲ್ಲಿ ತನ ತಣ್ಣಗ ನೋಡು.
ಏ ಯವ್ವ, ಹಳೆದಾರಿಗೆ ಹೊಡಿಬಾರ್ದು.
ಹೊಡಿಬೇಕು. ಯಾಕೆ ಹೊಡಿಬೇಕು? ಸಂಸಾರ ಮಾಡ್ಕೊಂಡ್ ತಿನ್ಲಿಲ್ಲ ಅಂದ್ರೆ ಹೊಡಿಬೇಕು.
ನಿನ್ ಮಗಳಿಗೂ ಹೇಳ್ಬೇಕು ಜರ ಬುದ್ಧಿ.
ನನ್ನ ಮಗಳಿಗೆ ಹ್ಯಾಂಗ್ ಕಲಿಸ್ಬೇಕು ಹಂಗೆ ಕಲಿಸಿಟ್ಟಿನಿ. ನನ್ನ ಮಗಳು ಉಪವಾಸ ಬೀಳ್ತಾಳ, ಮನ್ಯಾಗ ತಂದು ಹಾಕ್ಲಿಲ್ಲ ಅಂದ್ರೆ ಉಪವಾಸ ಇರ್ತಾಳ ನನ್ನ ಮಗಳು. ಏ ಸಾಕಾಗಿ ಬಿಟ್ಟು ಬಾರೆ ತವ್ರ ಮನೆಗೆ, ನಿನಗೇನು ಅಣ್ತಂಬ್ರ ಕೇಳೋರ ಹೇಳೋರ ಎತ್ತಿ ಕುಳಾಕವ್ರ ಅಂದ್ರ ಇಲ್ಲಮ್ಮ, ಕೊಟ್ಟ ಮನೆಗೆ ಕುಲಕ್ ಹೋಯ್ತಿ ಹೆಣ್ಣ, ಸತ್ರಿಲ್ಲೇ ಉಳಿದ್ರಿಲ್ಲೇ, ನಾ ಬರುವುದಿಲ್ಲ ಅಂತ ನನ್ನ ಮಗಳು ಸ್ಪಷ್ಟ ಅಂದ. ನಾ ಅಲ್ಲೇ ಬಿಟ್ಟಿನಿ. ನನ್ನ ಮಗಳು ಮಾಡ್ಕೊಂಡ್ ತಿತ್ತಾಳ, ಎರಡು ಮಕ್ಳು ತೊಗೊಂಡು ಮಾಡ್ಕೊಂಡ್ ತಿತ್ತಾಳ. ನಾ ಮಾಡ್ಕೊಂತೀನ, ಹೆಸರು ತಗೊಂಬ, ನಿನ್ ದಯ ನಿನ್ ಸಂಗಟ ಅಂದಿ.
ಹೇಳ ಯಾಕ ಏನಂತ ಜರ ಹೇಳ ಜರ.
ಹಾ,
ಏನು ಹೇಳ್ಬೇಕು, ಅವು ಭೀ ಭಯ ಮಾಡ ಸುಳ್ಳು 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 ಹೇಳಕ್ಕೆ ಈಟ್ ಈಟದ ನನಗೆ ಬಂದು ಹೇಳ್ದು ಸುಮ್ಮನೆ.
ಮದಿ ಮಾಡ್ಯಾರ.
ನಾ ಇಲ್ರಿ ಆಕಿನ ಮಗಳಿಗೆ ನಾ ಎಲ್ಲಿ ಮಾಡ್ತಿದ್ದ ಸುಮ್ಮನೆ. ನನ್ನ ಹೊಲ ಆಟ್ ಹೊಲ ಅದ, ಈಟ್ ಮನಿ ಅದ, ಆಟ್ ನನ್ ಜಾಸ್ತಿ ಅದ, ಕಾರ್ ಅವ, ಬಂಗ್ಲೆ ಅವ, ಮೂರಂತಸ್ ಬಿಲ್ಡಿಂಗ್ ಅದ, ಏನೇನು ಹೇಳಿದ್ರು, ಏನೇನೋ ಅವ ಮನೆ ಮುಂದೆ, ಕುದ್ರಿ ಅವ, ಕತ್ತಿ ಅವ ಅಂತ ಏನೇನೋ ಹೇಳಿದ್ರು.
ಚಲೋ ನೋಡಿ ಕೊಡ್ಬೇಕಿಲ್ಲ ನೀನು ನಡ್ಬರ್ಕಾಗಿ.
ಅದಕ್ಕೆ ಆಟ್ ಹೇಳಿದ ಕಡ್ದು ಪಾಪ ಆಕಿನ ಮಗಳಿಗೆ ತೊಯ್ದು ನಾ ಮಾಡ್ದೆ ನೋಡಿ ಹುಚ್ಚ ನಂಗೆ ತಿಳಿಲಾರ್ದಕ್ಕೆ. ಈ ಮಂದಿ ಹೆಣ್ಮಗಳು ಉಸಿರು ಇಟ್ಕೊಂಬದಾಗ್ಯಾರ.
ಈಗ ಹೋಗ್ಕೇನು ಮನಿ ನೋಡ್ಲಕ್ ಹೋದ್ರ ಆ ಚೊಚ್ಚಿಲ್ ಕೂಸಿಗೆ ಹಾಡಕ್ಕೆ ತೊಟ್ಲ ಬಟ್ಲ ತೊಗೊಂಡ್ ಹೋದ್ರ ಕಿರಾಯಿ ಮನ್ಯಾಗ ಆಡ್ ತಂಗಿ. ಹ್ಞೂ ಯವ್ವ, ನೀ ಮೂರಂತಸ್ತಿನ ಬಿಲ್ಡಿಂಗ್ ಅಂತೇಳ ಆ ಮನಿ ತೋರ್ಸಿದ್ದಿ.
ಯವ್ವ
ಆ ಮನಿಯವ್ರಿಗೆ ಹೋಗಿ ಕೇಳೋಣ ಏನಂದ್ರು, ನನ್ನ ಮನಿ ತೋರ್ಸಾರ ಆ ತಂಗಿ, ನೀ ಸುಮ್ಮನೆ ನಂಬಿದಲ್ಲವ, ನೀ ಸ್ವಲ್ಪ ಯಾರ್ಯಾರು ಕೇಳಿಲ್ಲ ನೋಡ, ಹಂಗೆ ಗಪ್ಪನೆ ಹೋಗ್ಬಿಟ್ಟಿ. ಇದು ಮೋಸ ಬಿದ್ದಂಗ ಆಯ್ತು ನೋಡವ. ಮಂದಿ ಇವತ್ತ ನಾಳೆ ಚಲೋ ಇಲ್ಲ ತಂಗಿ ಅಂದ್ರು ಆಜು ಬಾಜುದವ್ರು. ಇನ್ನು ಕೊಟ್ಟ ಬಳಕ ತಾಳಿ ಕಟ್ಟದ ಬಳಕ ಇನ್ನೇನು ಮಾಡ್ತಿ? ಬಾಯಿ ಮುಚ್ಕೊಂಡು ಗಪ್ಪೆ ಕೂಡ್ಬೇಕಲ್ಲ. ಅವ್ರ ಹೊಟ್ಟೆ ಉಣಕ್ ಗೊತ್ತಾ?
ನಿನ್ ಬಾರಿ ಬಂಗಾರ ಅದು ನೋಡ್ಯಾನ, ಅದಕ್ಕ ಕಿರಾಯಿ ಮನಿ ತೋರ್ಸಿ ನಿನ್ ಮಗಳಿಗೆ ಮದ್ವಿ ಮಾಡ್ಕೊಣ.
ಅಯ್ಯ, ಮತ್ತೆ ಕುಡಾಟ ಕೊಟ್ಟಿ ನಾನು ಬಡುತ್ತಿದ್ದೀನಿ. ಒಟ್ಟು ಕೊಡು ಅಂದ್ರೆ ಇನ್ನೊಬ್ಬ ಸಣ್ಣ ಮಗಳಲ್ಲ, ನಾ ಏನ್ ಮಾಡ್ಬೇಕು? ಆಕಿಗೆ ಯಾರು ನೀವು ನೋಡ್ತೀರಿ? ನೀವು ನೋಡ್ತೀನಿ ಅಂದ್ರೆ ಒಟ್ಟು ನಾನೇ ನಿಮ್ ಕೈ ಕೊಡ್ತೀನಿ. ನನ್ನ ಮಗಳಿಗೆ ನೀವು ನೋಡ್ರಿ.
ನೋಡ್ತಾರ ಕುಡು.
ಆರ ಹಕ್ಕಿಗಳು ಈಗ ಎಟೋ ಕೊಟ್ಟಿನಿ, ಬುಚಡದಂಗ ತೆಂಗಿನಕಾಯಿ ಸುಲ್ದೋಗದಂಗ ಹೋಗಿಲಿಕತ್ತಾರ ಮಾತುಗಳು. ನನಗ ಅರುವದ ತಂಗಿ, ಇಂತಾರ ಯಾವ ಜಗತ್ನ್ಯಾಗ ಗಂಡದ್ಯಾರು ಹಳೇದ್ಯಾರು ಯಾವ ಅದು ಪುಣ್ಯ ಪಡೆದು ಬರ್ಬೇಕ ತಾಯಿ. ಹಳೇದೇವ್ರ ಕೈಲಿ ಉಣೋದು ತಿನ್ನೋದು, ಅವ್ರ ಮನೆಗೆ ಹೋಗಿ ಭಾಗ್ಯ ಪಡೆಯೋದು. ನಾನು ಪಡೆದಿನಿ ಯಾವ ಇಂಥ ಹಳೇದರಿಗೆ ತಾಯಿ.
ಬೀಗರ್ ಹೆಂಗಾರ?
ಅಯ್ಯ, ಆಕಿನೂ ಬೀಗ್ತಿ ಬಾ ಬೀಗ್ತಿನೂ ಅನ್ನಂಗಿಲ್ಲ, ಒಂದ್ಸರಿ ನೀರ್ ತವನು ಅನ್ನಲ್ಲ.
ಹ್ಮ್
ಮನಿ ಪ್ಯಾಂಟದಲ್ಲಿ ಹರ್ಸ್ಕೊಳಲ್ಲ ತಂಗಿ, ತಲಬಾಕ್ಲಿಂದ ತಲಬಾಕ್ಲಿಗೆ ಹೊರಗೆ ಕಳಿಸ್ತಾಳ. ನಾವು ತಿಳ್ಕೊಂಡಿವ ಮನುಷ್ಯ ಒಳ್ಳೆ ಮನ್ತಂದವ್ರಿದ್ದೀವಿ.
ಹ್ಮ್ ಅತ್ತೆ ಹೆಂಗಳ?
ಅತ್ತಿನೂ ಹಂಗೆ, ಅವನು ಬೀಗನು ಹಂಗೆ, ಹಳೇನು ಹಂಗೆ, ಆಕಿನ ಅಕ್ಕ ಅವನ ಅಕ್ಕ ತಂಗಿಯರ್ನು ಹಂಗೆ.
ಹ್ಮ್ ಹ್ಮ್ ಎಷ್ಟ್ ಮಂದಿ ಯಾರು ಅಣ್ಣ ತಂದ್ಯಾರು?
ಅವ್ ಎರಡು ಅಕ್ಕ ತಂಗಿಯರವ, ಇವ ಒಬ್ಬನೇ ಮಗ ಅಂತ ಕೊಟ್ ನೋಡಿ ಅವನ. ಮಂದೆಲ್ಲ ರಾತ್ರಿ ಹೋಗಿ ಬಾಯಿ ಬೀಳ್ತಾರಂತ ಸಾಕಾಗಿ ನಾ ಇದ್ರ ಬೇಕಾಗಿ ಹಗಲು ಬಾಯಿ ಬಿದ್ದಿ ನೋಡ ಸಂಗಮ್ ಗುರ್ತಾಯಿ.
ಏನ್ ಕೆಲ್ಸ
ಅಯ್ ನಾ ನೌಕರಿ ಅದ ಅಂತ ಹೇಳಿದ್ರೆ ಯವ್ವ ಬೆಂಗಳೂರ್ದಾಗ.
ಹ್ಮ್
ಆ ಯಾವ ನೌಕರಿ ಅಯ್ಯಪ್ಪ ಅಂದೆ. ನಾವು ಆಫೀಸ್ನಾಗ ಕೆಲಸ ಮಾಡ್ತೀನಿ ಕಂಪ್ನ್ಯಾಗ ಅಂದ್ ನೋಡ್ಯವ ನಾ ಹುಚ್ಚರಂಡಿ. ಆ ಕಂಪ್ನಿ ಹೆಸರು ಹೇಳಂದ್ರೆ ಹೇಳಿಲ್ಲವ.
ಹ್ಮ್
ಆ ಕಂಪ್ನಿ ಈ ಕಂಪ್ನಿ ಅಂದ. ಅದು ನಾವು ಮೊಬೈಲ್ದಾಗ ಸೇವ್ ಮಾಡ್ಕೊಂಡ್ ನನ್ನ ಮಗಳು ಕಲ್ತ ಕೇಳ.
ಹ್ಮ್
ಹೋಗಿ ಆ ಕಂಪ್ನಿ ಕೇಳೋಣ ಏನಂದವ, ಈ ಕಂಪ್ನಿಗೆ ಮಲ್ಲಿನಾಥನವ್ರೇ ಯಾರು ಇಲ್ಲ ಅಂದ್ಬಿಟ್ರೇವ.
ಹ್ಮ್ ಹ್ಮ್ ಹ್ಮ್
ಏನ್ ಮಾಡ್ಬೇಕು ತಂಗಿ? ಇಲ್ಲ ಅಂದಾಗ ಸುಮ್ ಬಾಯಿ ಮುಚ್ಕೊಂಡ್ ಕೊತ್ತೇವ, ಮೋಸ ಮಾಡ್ಯಾರಂದ್ರು.
ಹ್ಮ್
ಊರಾಗ ಹೋಗಿ ಕೇಳೋಣ, ಅವ್ರೇನಂದ್ರು, ಅಯ್ಯ ಹೆಣ್ಣಿಗೆ ಎದಿಬೇಕಾದ್ರ ಈಗ ಹೆಣ್ಣು ಸಿಗಲ್ಲಾಗ್ಯಾವ, ಮೋಸ ಮಾಡಿ ಮದಿ ಮಾಡ್ಕೊಂಡಾರ, ನೀನು ಜರ ಒಳಗ ಒಳಗ ಕೆದರ್ಲಿಲ್ಲ, ಯಾವಾಗ ಕೊಟ್ಟು ಬಿಟ್ಟಿದಿ, ಬಾಯಿ ಬಿದ್ದಿದಿ, ಇನ್ನೇನ್ ಮಾಡೋದ ತಂಗಿ ಅಂದ್ರು ಹಿರೇ ಮನುಷ್ಯರು.
ಹ್ಮ್.
ಗಪ್ಪಕ್ಕೆ ಬಂದೆ. ಹ್ಯಾಂಗ್ ಮಾಡ್ಬೇಕು ಸಂಗಮ?
ನೋಡಿ
ಹಂಗೆ ಹೊಂದ್ಕೊಂಡು ಹೋಗ್ಬೇಕು, ಮತ್ತೇನ್ ಮಾಡ್ಬೇಕು?
ಹೊಂದ್ಕೊಂಡ್ ನಾ ಹೋಗ್ತೀನಿ, ಅವ್ರು ಹೋಗಲ್ಲಾಗ್ಯಾರ.
ಕೊಟ್ಟಿದ್ದೇವ್ ಆಯ್ತು.
ತಂದ್ ಹಾಕ್ತೀನಿ, ಬಂದ್ ಹಾಕ್ತೀನಿ, ಹೊತ್ಕೊಂಡು ಹೋಗ್ತೀನಿ, ಎಲ್ಲಾ ಮಾಡ್ತೀನಿ.
ಹ್ಮ್.
ಬರೇ ಹೊಲಸು ಬೇಗಳು ಬೈತಾನೆ ತಂಗಿ ಹೆಂಡ್ತಿಗೆ.
ಈಗ ಏನಿಲ್ಲ, ಈಗ ಹಳ್ಯಾಗ ಹೋಗಿ ಕರ್ಕೊಂಡ್ ಬಾ, ಇನ್ನೊಂದ್ ತಲಿ ಬಂಗಾರ ಇಡ್ತೀನಪ್ಪ ಅಂತೇಳಿ ಕರ್ಕೊಂಡ್ ಬಾ ಮನಿಗ್.
ಹ್ಮ್ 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 ಒಂದ್ ತಲಿ ಬಂಗಾರ ಇಡ್ತೀನಿ, 5,000 ರೂಪಾಯಿ ರೊಕ್ಕ ಕೊಡ್ತೀನಪ್ಪ, ಬಾ ಮನಿಗೆ ಕರ್ಕೊಂಬಂದ್ರೆ ಚಂದ ನೋಡ್ತಾನ.
ಮತ್ ಚಂದ ನೋಡ್ಕೊತಾನ ನಿನ್ ಮಗಳಿಗೆ. ಹಾ, ಚಂದ ನೋಡ್ತಾನ.
ಅಂದ್ರೆ ಇವ್ರು ರೊಕ್ಕದ ಆಸೆ ಅದವ್ರು.
ಹಾ, ರೊಕ್ಕನೇ ಬೇಕು.
ಅಯ್ಯಯ್ಯಯ್ಯ, ರೊಕ್ಕ ರೊಕ್ಕ ಎಲ್ಲಿ ತನ ಹೋಗ್ತದ ಇದು?
ಹಾ, ರೊಕ್ಕನೇ ಬೇಕತ್ತ ಮತ್ತ. ನೀ ಇರತನ ಬೇಕು.
ಹಂಗಲ್ಲದು.
ಹ್ಮ್.
ಕೇಳೋ ಧರ್ಮ ಹ್ಯಾಂಗಿರ್ಬೇಕು ಪದ್ಧತಿ, ಆ ಲೆಕ್ಕದ ಮ್ಯಾಗ ಕೇಳಬೇಕು. ಬರೀ ಸಿಗ್ತದ ನಾನು ಉಚ್ಕೊಳ್ಳೋದೆ ಉಚ್ಕೊಳ್ಳೋದು ಉಚ್ಕೊಳ್ಳೋದೆ ಉಚ್ಕೊಳ್ಳೋದು, ಅದು ಮನಿ ಸಂಪ್ರದಾಯ ತರನ ಅವ್ರದ್ದು.
ನನಗ ಹಳೆ ಅಂತ, ಅವ್ರಿಗೆ ಹಳೆ ಅಂತ ಯಾಕತ್ತ ನಿನ್ ಮನಿ ತೊಳಿಲಿಕ್ಕೆ ಹಳೆ.
ಅವು ಹಳೆ ಅಂತ ಯಾಕತ್ತಾರ, ತಿಳಿಗೇಡಿಗಳು ಒಬ್ರು ಅಂದಿದ್ದಕ್ಕಾಗಿ ಅದು ಹಳಿ ಮನಿ ತೊಳಿ ಅಂತ ಹೇಳಿರ್ತಾರ. ತಿಳಿದವ್ರು ಹಿಂಗ್ ಬೋಳ್ಸ್ಕೊಳಲ್ಲ, ಬದ್ದಸ್ಕೊಳಲ್ಲ. ಏ ತಂಗಿ, ಈ ನಮ್ಮನೆ ಬೋಳ್ಸ್ಕೊಳಂಗಿಲ್ಲ ಒಬ್ರ ಮನಿದು. ಅರ್ಥ ಮಾಡ್ಕೊಂಡು ಕೇಳ್ಬೇಕು.
ಹ್ಮ್.
ನನಗೇನ್ ಗಂಡಸ್ ಮಕ್ಕಳಾರ? ಹಾ, ಈ ಅವ ಹಂಗ ಇಟ್ಕೊಂಡಿದ್ದಂದ್ರ ನಾ ಹಂಗ ಇಟ್ಕೊಂಡಿದ್ದ, ಅವ ಕಳ್ಕೊಂಡ.
ಮತ್ತ ಅವ್ರಿಗೆ ಕಾಣಿಸ್ಬೇಕು, ನೀ ಮಾಡಿದಲ್ಲ ಅವ್ರಿಗೆ ಕೊಡ್ಬೇಕು.
ಈಗ ನಾ ಕೊಡು ಅಂದ್ರೆ ಕೊಡಲ್ಲ ನೋಡ್ ತಂಗಿ, ಕೊಡಲ್ಲ.
ಕೊಡ್ಬೇಕು.
ಅವ ಏನ್ ಮಾಡ್ತಾನ ಮಾಡ್ಲಿ.
ಅಂದ್ರೆ ನಿಮ್ಮ ಮಗಳು ಹಿಂಗೆ ಕಿರಿಕಿರಿ ಮಾಡೋದೆ.
ಅದು ಮಾಡಲ್ಲಕ್ಕ ಕಿರಿಕಿರಿ ಎಷ್ಟ್ ದಿನ ಮಾಡಂಗನ
ನೀ ಎಲ್ತನ ಕೂಡ ನಿಂದ್ರಸ್ತಿ ಎಲ್ತನ ಮಾಡೋದು.
ಮಾಡಲ್ಲಕ್ಕಿವ ಕಿರಿಕಿರಿ ಬೇಕಾದಟ್ಟು ಮಾಡಲ್ಲಕ್. ನಾ ಏನ್ ಅಂಜಲ್ಲ, ನನ್ನ ಮಗಳು ಅಂಜಲ್ಲ.
ಹ್ಮ್
ಸಂಗಮ್ಮ, ಆಕಿನ ಮಾತು ಏನು ಕೇಳ್ತಕ್ಕಿ, ಭಾಳ ಬಿಳಿ ಕೇಳ.
ಹ್ಮ್
ಆಕಿ ಹೆಣ್ಣು ಕೊಟ್ಟಾಕಿ ಪದ್ಧತಿ ಚಲೋ ಇಲ್ಲ ಆಕಿಂದು.
ಹ್ಮ್
ಅದಕ್ಕೆ ಮಕ್ಳಿಗೆಲ್ಲ ಎಲ್ಲ ಕಡೆ ಹರ್ಗ್ಯಾಡ್ದಕ್ಕೆ ಹಂಗೆ ಮಾಡ್ಯಾಳ. ಅದಕ್ಕೆ ಸೇರಲಾಗ್ಯಾರ ಅವ್ರು ಮತ್ತೆ ಮಾವ.
ಹ್ಮ್ ಹ್ಮ್
ಹಾಂ, ಮಾಡ್ದವ್ರ ಮ್ಯಾಗ ಹೊಯ್ಕೋತಾಳ.
ಹ್ಮ್
ಮಾಡ್ದವ್ರೇನು ಎಲ್ಲ ಕಡೆ ನೋಡಿದ್ರೆ ಈಗ ಗುರ್ತಾಯಿ ಮನೆ ಚಲೋ ಅದ, ಸಂಗಮ್ ಗೌಡ್ತಿ ಮನೆ ಚಲೋ ಅದ ಎಲ್ಲ ತೋರ್ಸರು. ನಾನು ಖರೇನೆ ಅಂತ ಹೇಳುದು, ಚಲೋ ಅದ ಇವ ಕೊಡು ಅಂತ ಮಾಡ್ಲಿಕ್ಕತ್ತದ. ಈಕಿನ ಮಗಳೇ ಚಲೋ ಇಲ್ಲ ಅಂತ ಮೊದಲು.
ಹ್ಮ್. ನೋಡು, ತಾನೇ ಹ್ಯಾಂಗ್ ಬಚ್ಚಿಟ್ಕೋತ, ಬರೀ ಹಳೆಗೆ ಬೈತಾಳ
ಹಾಂ, ಮಗಳ ಪದ್ಧತಿನೇ ಚಲೋ ಇಲ್ಲ ಅಂತ. ಅದಕ್ಕೆ ಅವ್ರ ಅತ್ತೆ ಅಂದ್ರೆ ಅದಕ್ಕೆ ಸೇರಲ್ಲ, ಗಂಡ ಬಿ ಸೇರಲ್ಲ, ಕುಡ್ಕುಡ್ದು ಅದಕ್ಕೆ ಚಟಕ್ಕಾಗಿ ಅವ ಹೊರಗೆ ಬಿದ್ದು ಕುಡ್ಕುಡ್ದು ಸಾಯ್ಲ್ಕತ್ತಾನ.
ನೋಡು, ಇದೆಲ್ಲ ಹೇಳಲ್ಲ ನೋಡು ನಮ್ಮ ಅಕ್ಕ.
ಹಾಂ.
ಅದು ಮತ್ತೆ ಹೇಳಲ್ಲತ್ ನಾ ಯಾಕೆ ಹೇಳಕ್ ಹೋಲಿ, ಹೇಳೇ ಹೇಳಿ ನಾ ಮೊದಲೇ.
ಹ್ಮ್ ಹ್ಮ್. ಇದೆಲ್ಲ ಏನು ಹೇಳಲೆ, ತಾ ಮಗಳದೇ ಖರೆ ಅಂತಾಳ.
ಕೊಟ್ಟಾಗನು ಒಂದ್ ಮಾತ, ಕೊಡ್ಲಾರ್ದಾಗ ಒಂದ್ ಮಾತ. ಈಗ ಕೊಡೋಣ ನನ್ನ ಹೆಂಡ್ತಿ ಚಲೋ ಆಳತ್ತಂದ, ಈಗ ಕೊಡ್ಲಾರಕ್ ನನ್ನ ಹೆಂಡ್ತಿ ಚಲೋ ಇಲ್ಲ ಅಂತೇಳಿ ಮಂದಿ ಮುಂದೆ ಹೇಳಾಕತ್ತೇನೆ ಎಲ್ಲಾರ ಮುಂದ.
ಹ್ಮ್
ಮಂದಿ ಏನ್ ನಂಬೋರು, ಅಯ್ಯ ಹೆಂಡ್ತಿ ಚಲೋ ಇಲ್ಲನು ಅಂತ ಅನ್ನೋರಿ ಅಲ್ಲ.
ಹ್ಮ್
ಒಳಗೆ ನಟ್ಟ ಅಡಿಗೆ ಹುಟ್ಟಾಡ್ಸ್ಲಕ್ ಹೋಗಿ ನೋಡಿ ಬರ್ತಾರನು ಅಡಿಗೆ ಮನ್ಯಾಗ.
ಹ್ಮ್.
ಅಡಿಗೆ ಮನ್ಯಾಗ ಮಾಡಿದವ್ರಿಗೆ ಗೊತ್ತಿರ್ತದ, ಮ್ಯಾಗಿನ ಕನ್ನಡಿನೇ ನೋಡೋರು.
ಅದಕ್ಕೂ ಸಹಿ. ಅದು ಭಗವಂತಗರಿಗೆ ಗೊತ್ತಿದ್ದೇ ಇರ್ತದಲ್ಲ ಯಾರು ಹೆಂಗಿರ್ತಾರ ಅನ್ನೋದು. ಇಡೀ ಓಣ್ಯಾನ ಮಂದಿನೇ ಹೇಳಾಕತ್ಯಾರ, ಯವ್ವ ನಿನ್ನ ಮಗಳದೇನ್ ತಪ್ಪಿಲ್ಲ ತಾಯಿ, ಮನಾರ್ ಕಿಲಿ ಹಾಕಿ ಹೋತಾನ, ಕಿಲಿ ಹಾಕಿ ತೆರಿತಾನ ಬರ್ತಾನ, ಮಗಳ ಮನೆಗೆ ಕುಂದಿರ್ತದೆ ಮೊಮ್ಮಕ್ಳು ತಗೊಂಡು.
ಮಕ್ಕಳಾಗ್ಯಾವಿಲ್ಲ?
ಎರಡು ಗಂಡು ಬಂಗಾರದಂತ ಮೊಮ್ಮಕ್ಳಾಗ್ಯಾವ. ಅವತ್ತ ನೋಡಿ ಹೊತ್ತಗಳಿತಾಳ, ದುಡಿತಾಳ, ಉಣ್ತಾಳ.
ಯವ್ವ ನಂದನು ಹಂಗೆ ಆಗ್ಯದವ್ವ.
ಏನ್ ಮನ್ಯಾಗ.
ನಾ ಏನ್ ಹೇಳಿ, ನನಗ್ ಮೂವರು ಹೆಣ್ಮಕ್ಳು ಯವ್ವ.
ಏನ್ ಮಾಡ್ತೇ ಯವ್ವ? ಹಾ
ನನ್ನ ಮಕ್ಳು ಲವ್ ಮಾಡಿ ಬದಿ ಮಾಡ್ಕೊಂಡಾರ ಯವ್ವ. ಒಬ್ಬ ನಾಲಿ ತೆಗಿತಾನ, ಒಬ್ಬ ಇದು ಮುನ್ಸಿಪಾಲ್ಟಿ ಕಸ ಹೊಡಿತಾನ, ಒಬ್ಬ ಒಂಕರ ಹೋಟೆಲ್ದಾಗ ಕಪ್ಪ ಬಸಿ ತೊಳಿತಾನ ಯವ್ವ.
ಹಾ ಹಾ
ನಂದೇನ್ ಕತಿ ಕೇಳತ್ಯವ್ವ ತಾಯಿ, ನಾ ಮಾಡ್ಯಾನವ್ರ ಇಂಥವ್ರು ಸಿಕ್ಕಾರವ್ವ.
ಶಿವ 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 ಶಿವ.
ಏನ್ ಮಾಡ್ಯವ್ವ, ನಿಂದ ಹಣೆ ಬರ ನನ್ನ ಹಣೆ ಬರ ಒಂದೇ ಆಗ್ಯದವ್ವ.
ಅಯ್ಯೋ ಇರ್ಲಿ ಇರ್ಲಿ ಇರ್ಲಿ.
ನಾಲಿ ತೆಗ ಹಳೆ ಸಿಕ್ಕನ, ಮುನ್ಸಿಪಾಲ್ಟಿ ಕಸ ಹೊಡೆದ ಹಳೆ ಸಿಕ್ಕನ, ಏನ್ ಮಾಡ್ಬೇಕವ್ವ?
ಹೆಣ್ಣು ಹಡ್ದವ್ರ ಕಷ್ಟ ಹಿಂಗೆ ಅದ ತಂಗಿ. ಇರ್ಲಿ, ಹೆಣ್ಣು ಹಡ್ದವ್ರ ಕಷ್ಟ ಹಿಂಗೆ.
ಇರ್ಲಿ ಅವ್ವ, ಅವ್ರಸ್ಕೋರವ್ವ, ಅವ್ರಸ್ಕೋ ಅವ್ರಸ್ಕೋ ಅವ್ರಸ್ಕೋ.
ಆರ್ಸುಗಳಮ್ಮ ಆರ್ಸುಗಳಮ್ಮ, ಹಡ್ದೀವಂತ ಆರ್ಸುಗಳಮ್ಮ ತಂಗಿ. ಏನ್ ಮಾಡೋದು, ಒಂದಿನ ಬಂದೀವಿ ಒಂದಿನ ಹೋತೀವಿ, ಏನ್ ಮಾಡೋದು, ಎಲ್ಲಾನು ಸಹಿಸ್ಕೊಂಡು ಗಪ್ಪಾಗಿ ಹೋಗೋದು.
ಹಾ ಹಾ ಗಪ್ಪ.
ಹಿಂಗೆ ನೋಡು, ಕಲಿಯುಗದಾಗ ಎಲ್ಲಾರ ಹಣಿಬಾರ್ ಒಂದಿದ್ರ ನಮ್ಮ ಹಣಿಬಾರ್ ಒಂದದ. ನೀವು ನಮ್ಮಂಗೆ ಯಾದಂತ ಇಲ್ಲಿ ಮಾತಾಡ್ದಂಗೆ ಯಾರು ಕೇಳಬೇಡ್ರಿ, ಕೇಳಿ ಕಲಿಬ್ಯಾಡ್ರಿ. ಮತ್ತೇನೇ ನಿಮ್ಮ ಮನಿತನದಾಗ ಕಲೀಲಿಕ್ಕತ್ತಿದ್ರು ಅಂದ್ರ ದೊಡ್ಡವರಾಗಿ ಸಂಭಾಳಿಸಿ, ಹಂಗಲ್ಲ ಹಿಂಗಲ್ಲ ಕುಂದ್ರಿಸಿ ಹೇಳ್ರಿ, ಜಗಳಾಡ್ಬ್ಯಾಡ್ರಿ, ಹೊಕ್ಕ ಮನಿ ಬಿಟ್ಟು ಹೊರಗೆ ಹೋಗ್ಬ್ಯಾಡ್ರಿ, ಕೆಟ್ಟದ ಕೈ ಹಾಕ್ಬೇಡ್ರಿ. ನಾವು ಆಡಿವಂತ ಹೇಳ್ಕಿಸಿದ್ರೆ ನೀವು ಸಿಟ್ಟಾಗ್ಬೇಡ್ರಿ. ನಮ್ಮ ಮಾತ್ನಾಗ ಏನಾದ್ರೂ ತಪ್ಪಿತ್ತಂದ್ರೆ ಕ್ಷಮಿಸ್ರಿ. ಎಲ್ಲರೂ ಚೆನ್ನಾಗಿರ್ರಿ ಅಂತೇಳಿ ನಿಮಗೆ ಕೇಳ್ಕೊಳಕತ್ತೀವಿ.
ನಾವೆಲ್ಲ ಇಟ್ಟತನ ಕಾಮಿಡಿ ಮಾಡಿದೇವ್, ಮತ್ತೆ ಸೀರಿಯಸ್ ತಿಳ್ಕೊಂಡಿದ್ವಿ.
ಸೀರಿಯಸ್ ತಿಳ್ಕೊಬ್ಯಾಡ್ರಿ.